ರೋಹಿಣಿ, ಭಾಳ ಸುಸ್ತೈತಿದ್ದ? ಹಾಂ, ವಾಮನ ಬರಂಗೈತಿದ್ದವ ಇನ್ನುವೇ? ಅಷ್ಟೇನಿಲ್ಲ, ತಲೆ ಎಲ್ಲ ಸುತ್ತಂಗೈತದೆ, ಸುಸ್ತು ಅಂದ್ರೆ ಸುಸ್ತು. ಸೊ ನನ್ನ ಮೊದಲನೇದ್ರಲ್ಲಿ ಏನು ಇರ್ನೇ ಇಲ್ಲ ಕಣತೆ, ಏನು ಅಂತ ಗೊತ್ತಿಲ್ಲ. ಅದಕ್ಕೇನೆ ಹೇಳ್ದಿ, ಏಳು ದೇವುಗೆ ಬತ್ತನೆಗೆ ಕಾರ್ ತಕ್ಕಂದು ಬರೋದ ಅಂತ. ಓ ಬೇಡ ಕಣಜ್ಜಿ, ಈಗಲೇ ಹೇಳೋದು ಬೇಡ, ಫಸ್ಟ್ ಕನ್ಫರ್ಮ್ ಮಾಡ್ಕೊಳ್ಳೋದ, ಫಸ್ಟು ಆಸ್ಪತ್ರೆಗೆ ಹೋಗಿ ಕನ್ಫರ್ಮ್ ಮಾಡ್ಕೊಂಡು ಆಮೇಲೆ ನಾನೇ ಅದೇನೋ ಏನವ ಅದೇನೋ ಚಟ್ಪೈಜೋ ಗಿರ್ಪೈಜೋ ಕೊಡ್ತೀನಿ ಅಂದಿಯಲ್ಲ, ಅದಕ್ಕೆ ತೆಗಿ ಸುಮ್ಮನೆ ಅದು ಹಿಂಗೆ ಸುಸ್ತು ಮಾಡ್ಕೊಂಡು ಹೇಳಿದ್ರಾಯ್ತು ನಿಲ್ವ ಮೊದಲೇ. ಇರ್ಲಿ ಬಿಡಜ್ಜಿ, ಆಮೇಲೆ ಹೇಳ್ತೀನಿ, ಸರ್ಪ್ರೈಸ್ ಕೊಡ್ತೀನಿ ಅವ್ರಿಗೆ. ಅಯ್ಯೋ, ಅದಕ್ಕೆ ನಾನು ಸುಮ್ಮನಾದಿ. ಅದೇನೋ ಅಯ್ಯೋ, ಆಮೇಲೆ ಹೇಳ್ತೀನಿ ಆಮೇಲೆ ಹೇಳ್ತೀನಿ ಕಣತ್ತೆ, ಈಗ ನಾವು ಆಟದಲ್ಲೇ ಹೋಗೋದ ಅಂದಲ್ಲ, ಅದಕ್ಕೆ ನಾ ಆಟೋದಲ್ಲಿ ಕರ್ಕೊ ಬಂದದ್ದು. ಇಲ್ಲ ಅಂದ್ರೆ ಅವನಿಗೆ ಹೋಗ್ಬಿಟ್ಟು ಎಲ್ಲರೂ ಇದರಲ್ಲಿ ಕಾರಲ್ಲೇ ಬರ್ಬೋದಾಗಿತ್ತು. ಇರ್ಲಿ ತಕೋ, ಫಸ್ಟ್ ತೋರ್ಸದ ಅದೇನು ಹೇಳೋರು. ಅಪ್ಪ ರಾಘವೇಂದ್ರ, ನನ್ನ ಸೊಸೆಗೆ ನಿಂತ್ಕೊಂಡಿದ್ರೆ ಸಾಕು ಕಣಪ್ಪ, ಮುಟ್ಟು ನಿಂತ್ಕೊಂಡಿದ್ರೆ ಅಷ್ಟೇ ಸಾಕು. ಸೊ ನಡಿಯವ ನಡಿಯವ, ಹೋಗಿ ಒಳಗಡೆ ಫಸ್ಟು ಇದು ಮಾಡೋದ. ಏನಿವತ್ತು ಗುರುವಾರ ಬೇರೆ, ಎಲ್ಲ ಬಸ್ರಿರೆ ಬಂದು ನಿಂತವ್ರೆ ಅನ್ಸುತ್ತೆ. ಹಾಂ, ನಡಿ ಬೇಗ. ಹ್ಞೂ ಕಣತೆ, ಪಾಸಿಟಿವ್ ಬಂದ್ಬಿಟ್ರೆ ಸಾಕು. ನಡೀರಿ, ಹೋಗದ ಒಳಕ್ಕೆ. ನಡಿಯವ ನಡಿಯವ. ತಾಯಿ, ಚೀಟಿ ಹಾಕ್ಸಿದೆಯಾ? ಹ್ಞೂ ಕಣವ, ಹ್ಞೂ, ಹತ್ರ ಹತ್ತನೇ ಗೊತ್ತಾಗೋಯ್ತಲ್ಲ. ತಡಿ, ಹೆಂಗಿದ್ರು ಹೋಯ್ತೀವಲ್ಲ ಅಂದ್ಬಿಟ್ಟು ಇಲ್ಲ ಆಸಕರ್ತಿಗೆ ಹೇಳಿದಿ ಕಂತಾಕೋ. ಹಿಂಗೆ ಹೋಯ್ತಾಳಲ್ಲ ಮಟ್ಟಿ ಮುಂದೆ ಅವಕ್ಕ ನಿಂಗೆ ಅಕ್ಕನ ಸೊಸೆನೇ ಆಸಕರ್ತಿ, ಅವಳಿಗೆ ಹೇಳಿದಿ. ಅವಳು ತಗದ್ ಮಡ್ಗೊಳೆ, ತಡಿ ಕರಿತೀನಿ. ಕರಿ ಕರಿ. ಓ, ಅವಳೆ ಬಂದ್ಲು. ರತ್ನಿ, ತಗದ್ ಮಡಗಿದೆ ಚೀಟಿಯಾ? ಹ್ಞೂ ಕನಕ. ಬಾತಾಯಿ ಬೋವ ರೋಹಿಣಿ, ಫಸ್ಟು ಅದು ಬಾಯ್ಲಿ, ನಾನು ಹೇಳ್ತೀನಿ ಟೇಸ್ಟ್ ಮಾಡ್ದದ. ಹ್ಞೂ ಕಣ ಆಂಟಿ. ಆ ದೇವ್ರೇ ಪರಮಾತ್ಮನೇ, ನನ್ನ ಸೊಸೆಗೆ ನಿಂತ್ಕೊಂಡಿದ್ರೆ ಸಾಕು ಕಣಪ್ಪ, ಒಂದು ಗಂಡ ಆಗ್ಬಿಟ್ರೆ ಸಾಕು. ಹೆಣ್ಣಾದೇ ಈಗ ಒಂದು, ಇನ್ನೊಂದು ಗಂಡ ಆಗ್ಬಿಟ್ರೆ ಸಾಕು, ಆರ್ತಿಗೊಂದು ಕೀರ್ತಿಗೊಂದು ಅಂತ ನನ್ನ ಮನೆ ಬೆಳಗೋಕೆ ಸಾಕು ಕಣಪ್ಪ. ಹ್ಞೂ ಆಯ್ತು, ಸುಮ್ಮನಿರಮಿ ಇದಕ್ಕೆ. ಹಾಂ, ಅವೇನು ಮುಂಚರಿನುವೇ ದೇವ್ರೆ ನಿಂತಿದ್ರೆ ಸಾಕು, ನಿಂತ್ಕೊಂಡಿದ್ರೆ ಸಾಕು ಅಂತಿದೆ ಇಲ್ಲ, ಅವಳಿಗೆ ಇನ್ನೂ ಟೆನ್ಷನ್ ಆಗಲ್ವಾ? ಹಾಂ, ಸುಮ್ಮನೆ ಇರ್ನಾರ್ದೇನೆ. ಈಗ ಒಂದು ಆಲ್ರೆಡಿ ಆಗದೆ, ನೀನು ಅಂತ ಅಪರ ಟೆನ್ಷನ್ ಮಾಡ್ಕೊಳ್ಳೋ ಅಂಥದ್ದು ಏನೂ ಇಲ್ಲ. ಅವೇನು ಹಂಗೆ ನಿಂತಿದ್ದ ಆಗಲೇ ಒಂದದೇ. ಹಾಂ, ಇನ್ನೂ ನಿಂತ್ಕತ್ತೆ. ಏನಂತ ಏನಾರ ಪ್ರಾಬ್ಲಮ್ ಏನಾರ ಇದ್ದ? ಏನೂ ಇಲ್ಲ ತಾನೇ? ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೊ. ಏನು ಅತಿಯಾಗಿ ಆಡ್ತಾ ಕೂತಾಳೆ. ಏನು ಮೊದಲನೇದು, ಇನ್ನೂ ಮದುವೆ ಆಗ 5 ವರ್ಷ ಆಗಿದ್ರು ಒಂದು ಆಗಿಲ್ಲ ಅನ್ನೋ ಥರ ಏನು ಅವೇನು ಮುಂಚರಿಯೇ ಅವೇನ್ಗೇನು ಟೆನ್ಷನ್ ಆಗಲ್ವಾ? ಮೊದಲೇ ಅದು ಸುಸ್ತು ವಾಮಿಟು ಅಂತ ಕೂತದೆ. ಕಕ್ ಕಕ್ ಮಡ್ಗದೆ ಬೆಳಿಗ್ಗೆಯಿಂದ. ಹೆಂಗೆ ಮಾತಾಡ್ತಾಳೆ ನೋಡು, ಹಾಸ್ಪಿಟ್ಲ್ ಕರ್ಕೊಬಂದು. ಅಯ್ಯೋ, ನಾನು ಇಲ್ಲಿ ತಾನೇ ಮಾತಾಡ್ತಾ ಇರೋದು, ನಾನೇನು ಇದು ಅವಳ ಮುಂದ್ಕು ಏನು ಕುಣಿತಾ ಇದ್ದಾನ? ಆಗಲಿ ಆಗಲಿ ಅಂತ ಸುಮ್ಮನಿರು ಇನ್ನು, ನೀನು ಅತಿಯಾಗಿ ಆಡ್ಬೇಡ.
ಅಯ್ಯ, ಹಂಗಲ್ಲ ಕಣಮಿ, ಅವಳು ಮುಂಚೆ ಹೇಳಿಲ್ವ ನೀನು? ಈಗಲೂ ಹಂಗೆ ಅಂತಿದೆ, ಮುಂದಕ್ಕೂ ಅದೇ ಬತ್ತೆ. ಈಗ ಅಪ್ಪ ಏನು ಮಾಡೋಕ್ಕದ್ದು ನಿಂತ್ಕೊಂಡಿಲ್ಲ ಅಂದರೆ ಸುಸ್ತಿಗೆ ಆಗಿರ್ಬೋದೇನೋ, ಏನು ಮಾಡೋಕ್ಕದ್ದು ಅಂದ್ಬಿಟ್ಟು ಅಷ್ಟು ಅಪಾರ ಹೆಣ್ಗೂ ಟೆನ್ಷನ್ ಕೊಡೋಕೋಬಾರ್ದು. ಅವಳು ಮುಂದೆ ಮಾತಾಡ್ತಿದ್ದೆ ನೀನು, ನನಗೆ ಅದು ಇಡ್ಸಲಕ್ಕವ. ಏನು ಹೆಣ್ಣು ಹಂಗೆ ನಿಂತಿದ್ದ ಬಂಜೆ ಹಂಗೆ ಆಗಲೇ ಒಂದು ಆಗಿ ಅಚ್ಚುಕಟ್ಟಾಗ ಅದು ಬೆಳ್ಕತಾ ಇಲ್ವಾ? ಆಯ್ತವೆ ಮುಂದಕ್ಕೆ, ಸುಮ್ಮನಿರ್ಬೇಕು. ಏನು ಅವ್ರಿವ್ರು ಜನಗಳು ಹೇಳೋದಕ್ಕೆ ಕುಣಿತಾಳೆ ಅವಳು. ಅವೇ ಹೆಣ್ಣು ಮುಂದೆ ಇನ್ನೊಂದ್ಸತಿ ಅವೇ ಹೆಣ್ಣು ಮುಂಚೆ ಏನಾರ ಅಂದೆ ಅದೇ ಆಗಲಿ ಕಕ್ ಕಕ್ ಸುಸ್ತಾಗದೆ. ಏನಂದ್ರೆ ತಿಕ್ಕ ಬಾಯಿ ಮುಚ್ಕೊಂಡಿರ್ಬೇಕು ನೀನು ಅವಳ ಮುಂದೆ. ಓ, ಮುಂಚೆ ಏನಾರ ಅಂದಿದ್ನ? ಸೊ ಸುಮ್ಮನಿರವ, ಆಯ್ತು, ನೀನು ಗಾಳಿ ಬಿಡಿಸ್ಬೇಡ ನನಗೆ. ನೀ ಆ ಗಾಯತ್ರಿಗೂ ಹೋಗ್ಬೇಡ ಅಂತಂದೆ. ನಾನು ಯಾರಿಗಾರು ಒಬ್ರಿಗಾರು ಬಾಯ್ ಬಿಟ್ಟಿದ್ದಾನ? ಅವಳು ಏನತ್ಕೆ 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 ಎಲ್ಗೋಯ್ತಿದಾರೆ ಅದಕ್ಕೆ ಅವಳು ಕರ್ಕೊಂಡು ಅಂದ್ರು ಹುಷಾರಿಲ್ವಲ್ಲ, ಅದಕ್ಕೆ ತೋರ್ಸಕ್ ಬಂದೀನಿ ಅನ್ಕೊಂಡು ಅವಳಿಗೂ ಬಾಯಿ ಕಟ್ಕೊ ಬಂದೀವಿ ನಾವು. ಅವಳಿಗೆ ಅಲ್ಲೇ ಇದು ಮಾಡಿತು, ನಾನು ಯಾರಿಗಾರ ಹೇಳೋಕೆ ಹೋಗಿದ್ದೆ ನಿಂಗೆ ಆಯ್ತು ಏನು ಅಂತ. ಏನಾರ ಅಲ್ಲಿ ಪಾಸಿಟಿವ್ ಆರ ಬರಲಿ, ನೆಗೆಟಿವ್ ಆರ ಬರಲಿ, ನಾನು ಏನು ಅಷ್ಟು ತಲೆ ಕೆಡ್ಸ್ಕೊಳ್ಳೋದಿಲ್ಲ, ಸುಮ್ಮನಿರು ನೀನು. ಹ್ಞೂ, ಹಂಗಿರ್ಬೇಕು. ಏನು ಸುಮ್ಮನೆ ನಿಂತ್ಕೊ ಸುಮ್ಮನೆ. ಒಂದು ದೇವ್ರು ಕೊಟ್ಟರೆ ಕೊಟ್ಟೆ ಕೊಡ್ತಾನೆ, ಆಲೆ ಆಲೆ ಒಂದು ಕೊಟ್ಟವನೆ. ಏನಾರ ಮೋಸ ಮಾಡಿದಾನ? ಆದ ಇನ್ನೊಂದು ಯಾವ್ದು ದೇವ್ರ ಪ್ರಸಾದ ಅನ್ಕೊಂಡು ಇದು ಮಾಡ್ಕೋಬೇಕು. ಆನಿಲ್ವಾ ಮುಂದಕ್ಕೈತೆ. ಆ ಬೆಣ್ಣೆನು ಈಗ ಮುದಿ ನಿಂತಿದ್ದ, ನನ್ನ ಮೊಮ್ಮಗೇನು ಮುದಿಯಾ? ಆಯ್ತವೆ ಆಗ ಇದಕ್ಕೆ, ಸುಮ್ಮನಿರು ನೀನು. ಓ, ಸುಮ್ ಕುತ್ಕೋ, ಆಯ್ತು, ನಾನು ಕಂಡಿವ್ನಿ ಕಣ. ಏನು ಚಿಕ್ಕ ಐಕ್ಳು ಪಾಠ ಹೇಳ್ದಂಗಿಲ್ಲ. ಆಸ್ಪತ್ರೆಯಲ್ಲಿ ಮುಂಚರಿ ನಿಂತ್ಕೊಂಡು ಎಲ್ಲ ಹೇಳ್ಬೇಡ, ಅಕ್ಕಪಕ್ಕದವ್ರೆಲ್ಲ ನಮ್ಮನೆ ನೋಡ್ತಾ ಕೂತವ್ರೆ. ಏನು ಸುಮ್ಮನೆ ನನ್ನ ಆಚೆ ತೆಕ್ಕವ, ಇವಳ ಜೊತೆ ಬಂದ್ಬಿಟ್ಟು ನಿನ್ನ ಯಾಕಾರ ಕರ್ಕೊ ಬಂದ ಈ ಮುದುಕಿಯ ಅಟ್ಲು ಬಿಟ್ಬಿಟ್ಟು ನಾನು ಸೊಸೆ ಕರ್ಕೊಂಡ್ ಬಂದಿದ್ರೆ ಆಗೋದು. ಏನು ಇಲ್ಲೂ ಬಂದು ಇಲ್ಲೂ ಪಾಠಕ್ಕೆ ಇದು ಮಾಡಕ್ಕೆ ಬಂದವಳೆ, ಸುಮ್ಮನೆ ನಿಂತ್ಕೊ ನೀನು. ಸರೋಜಕ್ಕ, ಇನ್ನೇನಕ್ಕ ಆಯ್ತಲ್ಲ? ಹಾಂ, ನಿನ್ನ ಮೊಮ್ಮಗನ ಮೊಮ್ಮಗಳು ಬತ್ತಾಳ ಕಂಡ್ಬಿಡು. ಹಾಂ, ಹೋಗು, ಹಬ್ಬ ಮಾಡೋಗು. ಓ, ನಿನ್ನ ಬಾಯಿಗೆ ಸಕ್ಕರೆ ಆಗ್ತು ಕಣವ. ಹಾಂ, ಒಳ್ಳೆ ಸುದ್ದಿಯೇ ಕೊಟ್ಟೆ ಕಂದ್ಬಿಡು ನೀನು. ಹಾಂ, ಮಗ ರೋಹಿಣಿ ನಿಜವವ? ಹಾಂ, ಹ್ಞೂ ಕಣತೆ, ಪರೀಕ್ಷೆ ಮಾಡಿದ್ರಲ್ಲ ಈಗ ಪಾಸಿಟಿವು. ಓ, ನಿನ್ನ ಬಾಯಿಗೆ ಸಕ್ಕರೆ ಆಗ್ತು ಕಣವ. ಹಾಂ, ನನಗಂತೂ ಭಾಳ ಖುಷಿ ಆಯ್ತಾ ಕೂತದೆ ಕಣ್ಣ ರೋಹಿಣಿ. ನಾನು ಮನ್ಸಲ್ಲಿ ಅನ್ಕೋತಾ ಇದ್ದೆ, ಅಯ್ಯೋ ನನ್ನ ಸೊಸೆಗೆ ನಿಂತ್ಕೊಂಡ್ರೆ ಸಾಕು ಅಂತ. ನಮಗೆ ಹೆಂಗೋ ಆಯ್ತಲ್ಲ. ಬವ್ವ ಬಾ, ಹೋಗದ, ಸುಸ್ತೈತಿದ್ದ ಮಗ. ಏನಾರ ಗುಳಿಗೆ ಗಿಳಿಗೆ ಕೊಟ್ರ ಡಾಕ್ಟ್ರು? ಅಯ್ಯೋ, ಅದಕ್ಕೆ ಯಾವ ಗುಳ್ಕ ಕೊಟ್ಟರು? ಆಮೇಲೆ ಇನ್ನು ಸುಮ್ಮನೆ ಮನಿಕೊಂಡು ರೆಸ್ಟ್ ಮಾಡ್ರೆ ಸರಿ ಐತೆ ತಾಯಿ. ಬಾ ಹೋಗದ, ಬಂದು ಚೆನ್ನಾಗಿ ಊಟ ಗೀಟ ಮಾಡ್ಕೊಂಡು ಮನಿಕೋಬೇಕು ನೀನು. ಬೆಳಿಗ್ಗೆಯಿಂದ ಕಕ್ಕಿ ಕಕ್ಕಿ ಸುಸ್ತಾಗ್ಬಿಟ್ಟದೆ ನಮ್ಮ ಮಗ. ಬವ್ವ. ಅಯ್ಯೋ, ಡಾಕ್ಟ್ರು ಹೇಳ್ತಿದ್ರು, ಒಸಿ ಬಾರ ಪಾರ ಅವೆಲ್ಲ ಎತ್ತಿಸ್ಬಾರ್ದಂತೆ ಈಗಲೇ 3 ತಿಂಗಳು ಗಂಟ ಒಸಿ ಹುಷಾರಾಗಿ ನೋಡ್ಕೊಳ್ಳಿ. ಏನು ಹಸಾವೆ ಅಂದ್ಬಿಟ್ಟು ಅವೆಣ್ಣ ತಪ್ಪೆ ತಳ್ಳಕ್ ಬಿಟ್ಬಿಟ್ಟೆ ಕನಕ ಸರೋಜಕ್ಕ. ನಾನು ನೋಡ್ತಾ ಇರ್ತೀನಲ್ಲ, ಯಾವಾಗಲೂ ಹಸಿಂತ ತಪ್ಪೆ ತಳ್ಳೋದು, ನೀರು ಕುಡ್ಸೋದು, ಪ್ರತಿಯೊಂದು ಬೆಳಗೋ ಬೆಳಗೋದು ಎಲ್ಲ ನೀವು ಎಣ್ಣೆ ಮಾಡ್ತಾ ಕೂತದಲ್ಲ, ಬಟ್ಟೆ ಒಗೆಯೋದ್ರಿಂದ ಹಿಡ್ದು ಎಲ್ಲನೂ. ಅದಕ್ಕೆ ನಿಮ್ಮ ಮನೇಲಿ ಹೆಂಗಸ್ರುಗಳಿಲ್ವಾ?
ಯಾವಾಗ ನೋಡಿದ್ರು ನಾನು ತಿಂದು ತಿಂದು ಒಯ್ತಾ ಇರ್ತೀನಲ್ಲ, ಯಾವಾಗಲೂ ಇವಳೆ ಮಾಡ್ತಾಳೆ. ಒಸಿಯ 3 ತಿಂಗಳು ಗಂಟ ಮಾಡಿಸ್ಬೇಡ ಕಣಕ. ಏ, ನಮಗೆ ಗೊತ್ತಿಲ್ವಾ ನಮ್ಮ ಮನೆ ಸೊಸೆದಿರಿ ಹೆಂಗೆ ನೋಡ್ಕೋಬೇಕು ಅಂತ? ಏನೋ ಚೀಟಿ ಇಸ್ಕೊಟ್ಟವಳ ಆಸೆ ಕರ್ತಿ ಅಂದ್ಬಿಟ್ಟು ಸುಮ್ಮನಿರೋದು. ಇಲ್ಲ ಅಂದರೆ ಸರಿಯಾಗಿ ಹೋಗೇನು ನಾನು. ಏನು ಹೆಂಗೆ ಹೋಗ್ಕೊಡ್ತಾ ಇದ್ದಾಳು ನೋಡು. ನಮ್ಮ ಮನೆ ಸೊಸೆದಿರಿಗೆ ಹೆಂಗೆ ನೋಡ್ಕೋಬೇಕು, ಹೆಂಗೆ ಮಾಡಬೇಕು ಅಂತ ಗೊತ್ತಿಲ್ವಾ? ಎರಡು ಸೊಸೆದಿರು ಎರಡು ಎತ್ತಿಲ್ವೇನೋ ನಮ್ಮ ಮಟ್ಟಿಲಿ. ನನ್ನ ಮಗಳು ಏನು ಚೆನ್ನಾಗಿ ನೋಡ್ಕೊಳ್ಳೋದಿಲ್ವೇನೋ, ಹೆಂಗೆ ಮಾತಾಡ್ತಾಳೆ ನೋಡು. ಏನಮ್ಮ ಗೋಣಿ ಕತೆ ಇದರಿ? ಅದೇನೋ ಹೊಸಿ ಜೋರಾಗಿ ಹೇಳಿ. ಏ, ಏನಿಲ್ಲ ಕವ ನಿನ್ಗಲ್ಲ. ನಾನು ಅನ್ಕೋತಾ ಇದ್ದಿಕನ, ಹೆಂಗೆ ಎಲ್ಲಿ ಆಟಕದಲ್ಲಿ ಕರ್ಕೋಗದ, ಗಂಡಂಗೆ ಫೋನ್ ಮಾಡೋದ ಅಂತ ಮಾತಾಡ್ಕೊತಾ ಇದ್ದಿಕನ್, ಸುಮ್ಮನಿರವ. ಸರಿ ಅಕ್ಕ, ನೀವು ಹೇಳೋದು ಮಾಡು ಸರೋಜಕ್ಕ, ಕರ್ಕ ಹೋಗು. ಅಲ್ಲಕ್ಕ ತಾಯಿ, ನಾನು ಕೆಲಸ ಮಾಡ್ದೇನೆ, ನನ್ನ ಸೊಸೆದಿರ್ ಕೈಲೇ ಮಾಡ್ಸಾ ಕುತ್ಕೊಂಡನ. ನಾನು ಹೇಳಿದ್ರು ಕೇಳೋದಿಲ್ಲ ಇದು. ಎಲ್ಲನೂ ಇವಳೆ ಮಾಡ್ಕೊತಾಳೆ, ಎಲ್ಲನೂ ಇವಳ ತಲೆ ಮೇಲೆ ಹಾಕೊಂಡು ಎಲ್ಲನೂ ಮಾಡುತ್ತೆ. ನಾನು ಅರ್ಧ ಕೆಲಸ ಮಾಡ್ಕೊತೀನಿ. ನಾನು ಅಲ್ಲಿ ಇಲ್ಲಿ ಈಗ ಹೊಲತ್ತಕ್ಕೆ ಅವ್ರಿಗೆ ನಮ್ಮ ಮನೆಯವ್ರಿಗೆ ಊಟ ಕೊಡೋಕ್ಕೆ, ಆಮೇಲೆ ನಾನು ಹಸಿ ಕಳೆ ಪಳೆ ಕೀಳಕ್ಕೆ ಹೋಯ್ತೀನಲ್ಲ, ಆ ಟೈಮಲ್ಲಿ ಎಲ್ಲನೂ ಇವಳೆ ಮಾಡ್ತಾಳೆ. ನಾನು ಹೇಳ್ತೀನಿ, ಬೇಡಕ್ಕ ತಾಯಿ, ನಾನು ಬಂದು ಮಾಡ್ಕೊತೀನಿ, ಇದು ಮಾಡ್ತೀನಿ ಅಂತ ಕೇಳೋದಿಲ್ಲ. ಅಲ್ಲ ಕಣ್ ಸರೋಜಕ್ಕ, ನಿಂಗೆ ಇದು ಹಿರಿ ಸೊಸೆ ಏನು ಮಾಡ್ಕೊಡೋದಿಲ್ವಾ? ಎಲ್ಲ ನೀವು ಎಣ್ಣೆ ಕೇತ್ತಲ್ಲ, ಇನ್ನೇನು ಇಲ್ವಾ? ಅವಳೇನು ಇನ್ನೇನು ಮಾಡೋದಿಲ್ವಾ? ಅವಳು ಸುಮ್ ಕೂತಿದ್ದಾಳ. ಇವಳು ಕಾಂತಿ ಹೇಳ್ತಿ, ಆಮೇಲೆ ಇವಳು ನಿಮ್ಮ ನಾದ್ನಿ ಏನು ಮಾಡೋದಿಲ್ವಾ ಗಾಯತ್ರಿ? ಅಯ್ಯಯ್ಯೋ, ಅದು ಕಳ್ ಕಟ್ಟೋಯ್ತು. ಆ ನಾದ್ನಿ ಕುಲ್ವಾ ಅದು. ನಾದ್ನಿ ಯೋಗ್ತಿಗ್ ನನ್ನ ಯಾಕ ಮಾಡ್ಗ ಏನು ಮಾಡ್ಕೊಟ್ಟೋಳು ತಾಯಿ ಆ ಗಾಯತ್ರಿ? ಏನೂ ಇಲ್ಲ, ತಿಂದು ತಟ್ಟೆ ಅತ್ತಾಗ ಎತ್ ಮಡ್ಗೋದು ಇಲ್ಲ. ಆಕ ತಿಂದ್ಬಿಟ್ಟು ಚೆನ್ನಾಗಿ ಮಾಡದ್ದ ಮಾಡಿ ಮಡ್ಗೋದು ಉಂಡ್ಬಿಟ್ಟು ಅಕ್ಕ ಪಕ್ಕದ ಮನ್ಗೆ ಹೋಗಿ ನಮ್ಮ ನಮ್ಮ ಮೇಲೆ ದೂರ ಹೇಳ್ತಾಳೆ, ಉಂಡ್ ಮನೆಗೆ ಊಸ್ಬಿಡ್ತಾಳೆ. ಇನ್ನೇನವಳು ಇನ್ನೇನಾರ ಬಂದವಳಿಗೆ ಏನು ಬತ್ತೆ ಅನ್ಕೋಬೇಡ ನೀನು. ನಮ್ಮ ಹೋಗೋದು ಹೊಟ್ಟೆಲ್ ತಿನ್ಕೊಳ್ಳೋದು, ಮೂರೊತ್ತು ಕಡತ್ತಾಗ ತಿನ್ಬಿಟ್ಟು ಹೋಗಿ ಕೂತಿರ್ತಾಳೆ. ನೋಡ್ತಿದ್ದೆ ಇಲ್ಲ ನೀನು? ಊರಲ್ಲಿ ಕಂಡಿಲ್ವ ನೀನು ಅವಳು ಎಂತವಳು ಅಂತ? ನೀನು ಕೇಳ್ತಿದ್ದೆ ಇಲ್ಲ? ಕಂಡು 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 ಗಂಡು ಏನೋ ಅನ್ಕೊಂಡು ಹೆಂಗೆ ಕೇಳ್ತಾ ಇದೆ ನೋಡು ನೀನು. ಹೋಗಿ ಹೋಗಿ ಕೂತ್ಕೊತಾಳೆ, ಮಾತುಕತೆಗೆ ಎರಿಕತ್ತಾಳೆ. ಆ ಮೊದಲನೇವಳ ಏನು ಮಾಡೋದಿಲ್ಲ, ಸುಮ್ಮನಿರು. ಯಾಕೆ ಬಾಯಿ ಬಿಟ್ರು ಬಂಡಿಗೇಡು. ಅವ್ವ, ಸುಮ್ಮನಿರವ ನೀನು. ಏ ಸುಮ್ಮನೆ ತಾಗಿ, ಏನು ಕೆಲಸ ಮಾಡ್ಕೊಳಕ್ಕೆ ಅವ್ರ ಮೇಲೆ ದೂರಿದ್ರೆ ಏನು ಪ್ರಯೋಜನ? ಅಪ್ಪನ ಮನ್ಗೋಸಿ ಆಯಾಗಿರೋದ ಅನ್ಕೊ ಬಂದವಳೆ, ನಾವು ಅವಳು ದೂರಕ್ಕಾದವ. ಏನೋ ತೆಗಿ, ಸುಮ್ಮನೆ ಇರಬೇಕು ಪಾಪ. ಸುಮ್ ಕೂತ್ಕೊ ನೀನು. ಅಯ್ಯೇ, ಒಂದಿನ ಎರಡು ದಿನ ಆಯ್ಕನವ, ಎಲ್ಲ ದಿವಸದೂ ಒಂದೇ ಸರಿ ಸಮ ಸರಿ ಕಟ್ಟಾಗಿದ್ದ ಮಾಡ್ಕೋಬೇಕು ತಾನೇ. ಸುಮ್ಮನಿರು ನೀನು. ನೋಡ್ತಾ ಈ ರತ್ನಿ ಬಿಟ್ಕೊಟ್ಟಾಳ ನಾದ್ನಿಯ. ಮನೆ ವಿಷಯ ಒಂಚೂರು ಈಚೆಗೆ ಹೋಗಕ್ ಬಿಡೋದಿಲ್ಲ ಕತ್ತಯ್ಯೋ. ನಾನೇನಾರ ಅಂದ್ಬಿಟ್ರೆ ಬಾಯಿ ತಕ್ಕ ಬಂದ್ಬಿಡ್ತಾಳೆ ನನ್ನ ಮಗಳು. ಅದೇ ಅವಳು ನಾದ್ನಿ ನಮ್ಮ ಅಟ್ಟಿ ವಿಷಯ ಎಲ್ಲನೂ ಊರೂರ್ಗೆ ಮೂಲ್ ಮೂಲ್ಗೆ ಎಲ್ಲ ಸಾರ್ಕ ಬರ್ತಾಳೆ. ಅವಳಿಗೇನು ಹೇಳೋಳು? ಇದು ಇದು ನ್ಯಾಯ ನಮ್ಮ ಅಟ್ಲಿ. ಏನು ಹೇಳಮ್ಮ? ಏನು ಹೇಳೋಕ್ಕಾಗಲ್ಲ, ಸುಮ್ಮನಿರು. ನಾನೇ ಬಾಯಿ ಮುಚ್ಕೊ ತಿಕ್ಕ ಮುಚ್ಕೊಂಡು, ತಿಕ್ಕ ಬಾಯಿ ಎಲ್ಲನೂ ಕಟ್ಟಾಕ ಕೂತೀವಿ. ಅಯ್ಯೋ ಬುಡಿಯಮ್ಮ, ನಾನು ನೋಡಿಲ್ವಾ ಒಯ್ತಾ ಬತ್ತಾ? ನಾನು ನೋಡಿಲ್ವಾ ಎಲ್ಲ ಜನಗಳು ಹೆಂಗೆಂಗೆ ಅಂತ ನಮ್ಮೂರಲ್ಲಿ? ನಾನು ಏನು ಕಂಡು ಕಂಡು ಇದು ಅಂತ ಸುಮ್ಮನಿರಿ ಆಯ್ತು. ನಾನು ನೋಡಿನಿ, ಎಲ್ಲರೂ ಆಟ ಪಾಠ ಕೊಡಕನ ಬಿಟ್ಟಾಕ್ರಿ. ಇವೆಣ್ಣು ಸಿ ಅಚ್ಚುಕಟ್ಟಾಗಿ ನೋಡ್ಕೊಳ್ರಿ. ಈ 3 ತಿಂಗಳು ಗಂಟ ಏನು ಮೊದಲನೇದಲ್ವಲ್ಲ, ಎರಡನೇದಾಗಿರೋದ್ರಿಂದ ಅವಳಿಗೆ ಎಲ್ಲ ಗೊತ್ತು, ಏನು ತಿನ್ನಬೇಕು, ಹಿಟ್ಟಿನ ಪದಾರ್ಥಗಳು ಏನು ತಿನ್ನಬಾರ್ದು, ಅವೇ ಎಲ್ಲ ಗೊತ್ತಿರುತ್ತೆ ಅವಳಿಗೆ. ರೋಹಿಣಿ ಏನಿಲ್ಲ, ಅವ ಹೆಣ್ಣು ಬುದ್ಧಿವಂತ ಕಣ, ಎಲ್ಲ ಮಾಡ್ಕೊ ಹೋಯ್ತಾಳೆ. ಹೊಸಿ ಹುಷಾರಾಗಿ ನೋಡ್ಕೊಳ್ಳಿ ಅಷ್ಟೆ. ಹ್ಞೂ ಸರಿ ಕಣವ, ಹೋಗಿದ್ದು ಬರ್ತೀವಿ ತಾಯಿ. ನೀನು ಇರೋದಕ್ಕೆ ನೋಡು ಹಸಿ ಪರಿಚಯ ಅಂತ ಬೇಗ ಬೇಗ ಎಲ್ಲ ಚೀಟಿ ಹಾಕ್ಸಿ ಬೇಗ ಎಲ್ಲ ತೋರ್ಸ್ ಮಾಡ್ತಿದೆ ಎಷ್ಟು ಕ್ಯೂ ಇದ್ರು. ಅಂತ ನಮ್ಮವರು ತಮ್ಮವರು ಅಂತ ಇರೋದಕ್ಕೆ ಅಕ್ಕಪಕ್ಕದವರು ಹಸಿ ಎಲ್ಪ್ ಐತೆ. ತಾಯಿ, ಸರಿ ಬಿಡು ತಾಯಿ, ಹೋಗಿದ್ದು ಬರ್ತೀವಿ. ಹ್ಞೂ ಕಾಕ, ಆಯಿತು, ಹೋಗಿದ್ದು ಬನ್ನಿ. ಅದಕ್ಕೇನು ರತ್ನಿ ಆಂಟಿ, ತುಂಬ thanks ಕಣ ಆಂಟಿ, ಹೋಗಿದ್ದು ಬರ್ತೀವಿ. Thanks ಬರೀ ಥ್ಯಾಂಕ್ಸ್ಗೆ ನಿಲ್ಲಿಸ್ತೀಯಾ? ಸ್ವೀಟು ಗೀಟು ಕೊಡಲ್ವ ನಮಗೆ? ಸ್ವೀಟ್ ತಗೊಬರ್ಬೇಕು ನಮಗೆ. ಬರೀ thanks ಪ್ಯಾಂಕ್ಸ್ ಅಂತ ಹೇಳ್ಬಿಟ್ರು ನಡ್ದ. ಸ್ವೀಟ್ ತಂದು ನನ್ಗೆ ಕೊಟ್ಟು ಗಂಡ ಹೆಂಡ್ತಿರಿಬ್ರು ಕೊಡಬೇಕು ನನಗೆ ತಗೊಬಂದು, ಸರಿಯಾ? <laughs> ಅಯ್ಯೋ ಕೊಡೋದ ಕಣ ಆಂಟಿ, ಕೊಡ್ದೇನೆ ಎಲ್ಲೋದವು, ಕೊಟ್ಟೆ ಕೊಡ್ತೀವಿ ಕಂತ ಕಾಯಿ. ಹೋದ್ ಸತಿ ತಂದು ಕೊಟ್ಟಿರ್ನಿಲ್ವಾ? ನಾ ಕೊಟ್ಟು ಕಳ್ಸಿರ್ನಿಲ್ವಾ ನೀವು ಕೇಳಿದ್ರಿ ಅಂತ ಸಿಸ್ಟರ್ ಆಂಟಿಗೆ ನಿಮಗೆ ಎಲ್ರಿಗೂ? ಈ ಸತಿ ಫಸ್ಟೇ ಕೊಡ್ತೀವಿ ತಗೊಳ್ರಿ, ಸರಿಯಾ? ನೆಕ್ಸ್ಟ್ ಸತಿ ಸ್ಕ್ಯಾನಿಗೆ ಬಂದಾಗ ತಗೊಬತ್ತೀನಿ. ಸುಮ್ಮನಂದಿಕಂತ ತಕವ, ಅಚ್ಚುಕಟ್ಟಾಗಿರವ ಮಗಳೇ. ಹೋಗಿದ್ ಬೋವ, ಹೋಗು, ಹೋಗಿ ವಸಿ ರೆಸ್ಟ್ ಮಾಡೋಗು. ಸರಿ ಕಣ ಆಂಟಿ, ಬರ್ತೀವಿ.